ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗಿಯರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಲ್ಲ ವೀಕ್ಷಕರಿಗೆ ಎಸ್ಪೆಷಲಿ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ನಮಸ್ಕಾರ ಈ ಸ್ಟೇಜ್ ಮೇಲೆ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಪ್ಪಿನ ಎನಿಸ್ಕೊಬೇಕು ದಟ್ ಇಸ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರೆಪಲ್ ಸ್ಟಾರ್ ಅಂಬರೀಶ್ ವೇದಿಕೆ ಹೇಳ್ತಾ ಇರಲಿಲ್ಲ ಓಕೆ ಇವತ್ತು ಅನ್ನೋ ಚಿತ್ರದ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀವಿ ಈ ಚಿತ್ರದಲ್ಲಿ ಇವತ್ತು ಒಂದು ಸಾಂಗ್ ನೋಡಿದೆ ತುಂಬಾನೇ ಪ್ರಾಮಿಸಿಂಗ್ ಆಗಿತ್ತು ಕಂಪೋಸ್ ಮಾಡಿರೋದು ನಮ್ಮ ಸ್ಯಾಂಡಿ ಸರ್ ದಿ ವೆರಿ ಮೆಚ್ ತುಂಬಾನೇ ಯೂನಿಕ್ ಆಗಿದೆ ಸರ್ ಹೇಳಿದಂಗೆ ಏನಾದ್ರೆ ಚಿಪ್ಪಲು ಕೇಳಬಹುದು ಪಬ್ಬು ಎಲ್ಲ ಕಡೆ ಕೇಳ್ಬೋದು ರ್ಯಾಪ್ ಸಾಂಗ್ ಅಲ್ಲ ಸೊ ತರೋನಿ ವಿ ಎಂಜಾಯ್ಡ್ ಎಸ್ಪೆಷಲಿ ಆಲ್ ಜೆನ್ಸಿ ಕಿಡ್ಸ್ ಎಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಆಲ್ ದ ಬೆಸ್ಟ್ ಸರ್ ಸೊ ಈ ಚಿತ್ರದ ಪ್ರೊಡ್ಯೂಸರ್ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಹಾಗೆ ರಾಮಣ್ಣ ಸರ್ ಅವರು ಡೈರೆಕ್ಟ್ ಮಾಡಿರೋದು ನಮ್ಮ ರಾಘು ರಾಘು ಶಿವಮೊಗ್ಗ ಸರ್ ಅವ್ರದ್ದು ಬೆಟ್ಟಗನ್ ಚಿತ್ರ ನೋಡಿದ್ದೀನಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಡೆಫಿನೆಟ್ಲಿ ಈ ಚಿತ್ರದ ಟೀಸರ್ ನೋಡಿದಾಗ ಒಂದು ಆಕ್ಷನ್ ಥ್ರಿಲ್ಲರ್ ಅಂತ ಅನ್ಸುತ್ತೆ ಸಿನಿಮಾ ನೋಡಬೇಕು ಡೆಫಿನೆಟ್ಲಿ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬರೋದಕ್ಕೆ ಎರಡು ಮುಖ್ಯ ಕಾರಣ ಒಂದು ನಮ್ಮ ರಾಜೇಶ್ ನಿಲ್ವ ಇನ್ನೊಂದು ಕಾರಣ ಇಬ್ರು ನ್ಯೂ ಕಮರ್ಸ್ ಲಾಂಚ್ ಮಾಡ್ತಾ ಇದಾರೆ ಅಂತ ಕೇಳಿದ ತಕ್ಷಣ ಖುಷಿ ಆಯ್ತು ಸೊ ಇಬ್ರು ನ್ಯೂ ಕಮರ್ಸ್ ಅಂದಿದ ತಕ್ಷಣ ನಾನು ಇಮಿಡಿಯೇಟ್ ಆಗಿ ಪ್ರೊಡ್ಯೂಸರ್ ಹೆಸರು ನೋಡಿದೆ ಯಾಕಂದ್ರೆ ಅವರೇ ನಿಜವಾಗ್ಲು ಒಬ್ಬ ಹೀರೋಸ್ ಅವ್ರುಗಳು ಮುಚ್ಚಿಕೊಟ್ರೆ ತುಂಬಾ ನ್ಯೂ ಕಮರ್ಸ್ ಬರೋಕ್ ಸಾಧ್ಯ ಸೊ ಒಂದು ನಮ್ಮ ಜಯಸೂರ್ಯ ಸರ್ ಅದೇ ಸರ್ ಅದೇ ಸರ್ ನಿಮ್ಮ ಚಿತ್ರ ಭೀಮಾ ನೋಡಿದಾಗ ವೆರಿ ನೈಸ್ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅಂಡ್ ಸಾಗರ್ ರಾಮ್ ಸರ್ ನಿಮಗೂ ಆಲ್ ದ ವೆರಿ ಬೆಸ್ಟ್ ಹೇಳಿ ಸಾಗರ್ ಸರ್ ಆಲ್ ದಿ ಬೆಸ್ಟ್ ನಿಮ್ಮಿಬ್ಬರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು ಆಲ್ ದಿ ವೆರಿ ಬೆಸ್ಟ್ ಲಾಂಗ್ ವೇ ಟು ಗೋ ಆಲ್ ದಿ ಬೆಸ್ಟ್ ಓಕೆ ಆಮೇಲೆ ನಿಮ್ಗೆ ಇಷ್ಟು ಜನ ಒಳ್ಳೆ ಫ್ರೆಂಡ್ಸ್ ಎಲ್ಲರೂ ಎನ್ಕರೇಜ್ ಮಾಡ್ತಾ ಇದ್ರೆ ಆಲ್ ದಿ ಬೆಸ್ಟ್ ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಗೆಳೆಯ ಬಂದಿದ್ದಾರೆ ಆರ್ ವಿ ಯುವರಾಜ್ ಅವರು ಆ್ಯಂಡ್ ಕಿಶೋರ್ ಸರ್ ಇದೆ ಸರ್ ಮೇಲೆ ನನಗೊಂದು ಕಂಪ್ಲೇಂಟ್ ಇದೆ ಮೇಡಮ್ ನಾವು ಅಣ್ಣನ ಜೊತೆ ಮೂರ್ನಾಲ್ಕು ಸಿನ್ಮಾ ಮಾಡೋದ್ರೆ ನಮ್ಗೆ ಒಂದು ಚಾನ್ಸೆ ಕೊಟ್ಟಿಲ್ಲ ಮೇಡಮ್ ಸರ್ ಸರ್ ನಿಮಗೆ ಫ್ರೀ ಇದ್ದಾಗ ನಿಮ್ಗೆ ಡೇಟ್ಸ್ ಇದ್ದಾಗ ನಾವು ಒಂದು ಸಿನಿಮಾ ಮಾಡೋಣ ಸರ್ ವೆರಿ ಬೆಸ್ಟ್ ಎಲ್ರಿಗೂ ಮತ್ತೆ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಮತ್ತೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜಯ ರಾಜ್ಯ ಒಂದೇ ನಿಮಿಷ ಸರ್ ದಯವಿಟ್ಟು ಇಲ್ಲಿ ಹೇಳಬೇಕು ನಮ್ಮ ನಿರ್ಮಾಪಕರು ದಯವಿಟ್ಟು ವೇದಿಕೆ